ಹಿಜಾಬ್ ವಿಚಾರದಲ್ಲಿ ನ್ಯಾಯಾಲಯದ ಆದೇಶ ಬರುವವರೆಗೂ ತಾಳ್ಮೆಯಿಂದ ಕಾಯಬೇಕಿತ್ತು. ಮುಂದೆ ಕೋರ್ಟ್ ಪ್ರಶ್ನೆ ಮಾಡಿದರೆ ಮುಖ್ಯಮಂತ್ರಿಗಳು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತದೆ ಎಂದು ಮಾಜಿ ಸಚಿವ ಎನ್. ಮಹೇಶ್ ಹೇಳಿಕೆ ನೀಡಿದ್ದಾರೆ.
ಇದು ಬೇಕಂತ ಇವ್ರು ಮಾತಾಡಿರೋದು ಎಲ್ಲಿ?
ಈಗ ಮತ್ತೆ ಈಗ
ಮೈಸೂರಲ್ಲ, ಮೈಸೂರು ಜಿಲ್ಲೆ ನಮ್ಮ ಚಾಮರಾಜನಗರಕ್ಕೆ ಹೋಗೋ ದಾರಿನಲ್ಲಿ ಒಂದು ಊರು ಕೌಲಂದೆ ಅಂತ, ಫುಲ್ಲಿ ಮುಸ್ಲಿಂ ಡಾಮಿನೇಟೆಡ್ ವಿಲೇಜ್ ಅದು. ಆ ವಿಲೇಜಲ್ಲಿ ಒಂದು ಘಟನೆ ನಡೆದಿತ್ತು, ಗೊತ್ತಲ್ವ ನಿಮಗೆ? ಈ ಚುನಾವಣೆ ರಿಸಲ್ಟ್ ಬಂದಾಗ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ಯಾರೋ ಒಂದಷ್ಟು ಜನ ತಲೆಕೆಟ್ಟವರು. ಅಂಥ ಜಾಗದಲ್ಲಿ ಹಿಜಾಬನ್ನ ವಾಪಸ್ ತಗೋತೀನಿ ಅಂತ ಹೇಳಿರೋದು ಉದ್ದೇಶ ಏನು ಅಂತ ನಿಮಗೆ ಗೊತ್ತಿದೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಆಗುತ್ತೆ. ಕೋರ್ಟ್ ತೀರ್ಮಾನ ಕೊಟ್ಟದ್ದನ್ನ ನಾವೆಲ್ಲ ಒಪ್ಕೊಳ್ಳೋಣ, ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾಗಿತ್ತು. ಈಗ ಕೋರ್ಟ್ ಪ್ರಶ್ನೆ ಮಾಡುತ್ತೆ ಮುಖ್ಯಮಂತ್ರಿಗಳಿಗೆ, ಆನ್ಸರ್ ಮಾಡಲಿ ಅವರು.
MP ಚುನಾವಣೆ ಫೋಕಸ್ ಮಾಡಿ ಏನಾದ್ರು ಈ ಥರದ್ದು ಆಗ್ತಾ ಇದೆಯಾ?
ಖಂಡಿತ ಅವ್ರು ಏನೇನ್ ಮಾಡ್ತಾ ಇದ್ದಾರೆ ಅದೆಲ್ಲ
ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ ರಾಜ್ಯ ಸಿಎಂ ಸಿದ್ದರಾಮಯ್ಯ ಅವರು ಹಿಜಾಬ್ ನಿಷೇಧವನ್ನು ವಾಪಸ್ಸು ಪಡೆದಿರುವುದಾಗಿ ಹೇಳಿಕೆ ನೀಡಿರುವುದು ಕೌಲಂದೆ ಅನ್ನೋ ಊರಿನಲ್ಲಿ ಫುಲ್ಲಿ ಮುಸ್ಲಿಂ ಡಾಮಿನೆಂಟ್ ಸ್ಥಳದಲ್ಲಿ ಯಾವ ಉದ್ದೇಶಕ್ಕಾಗಿ ಹೇಳಲಾಗಿದೆ ನಮಗೆ ತಿಳಿದ ವಿಚಾರ. ಇಂತಹ ಹೇಳಿಕೆಯಿಂದ ಕೋರ್ಟ್ ಆದೇಶ ಉಲ್ಲಂಘನೆ ಆಗಿದೆ. ಕೋರ್ಟ್ ತೀರ್ಮಾನ ಕೊಟ್ಟಿರುವುದನ್ನು ನಾವೆಲ್ಲ ಒಪ್ಪಿಕೊಳ್ಳೋಣ. ಕೋರ್ಟ್ ಆದೇಶ ನೀಡುವವರೆಗೂ ಕಾಯಬೇಕಿತ್ತು. ಈಗ ಕೋರ್ಟ್ ಮುಖ್ಯಮಂತ್ರಿಗಳನ್ನು ಪ್ರಶ್ನೆ ಮಾಡುತ್ತೆ, ಉತ್ತರ ಕೊಡಲಿ ಎಂದು ಸವಾಲು ಹಾಕಿದರು. ಅವರು ಏನೇನು ಮಾಡ್ತಿದ್ದಾರೆ ಅವೆಲ್ಲವೂ ಎಂಪಿ ಚುನಾವಣೆ ಅಡ್ವಾಂಟೇಜ್ ತೆಗೆದುಕೊಳ್ಳಲು ಮಾಡ್ತಿದ್ದಾರೆ. ಆದರೆ ಅದು ಹಾಗಾಗಲ್ಲ. 100% ವಿದ್ಯಾರ್ಥಿಗಳಲ್ಲಿ ಭೇದ ಭಾವ ಸೃಷ್ಟಿ ಮಾಡ್ತಿದ್ದಾರೆ. ಹಿಜಾಬ್ ಹಾಕಿಕೊಂಡು ಹೋಗಬಾರದು ಅಂತ ಬಿಜೆಪಿ ಸರ್ಕಾರ ಎಲ್ಲಿ ಹೇಳಿದೆ, ಬುರ್ಕಾ ಹಾಕಿಕೊಳ್ಳಬಾರದು ಅಂತ ಎಲ್ಲಿ ಹೇಳಿದೆ ಎಂದು ವಿವರಣೆ ನೀಡಿದರು. ಕ್ಲಾಸ್ ರೂಮ್ಗೆ ಹೋಗುವಾಗ ಎಲ್ಲಾ ಮುಸ್ಲಿಂ ಹೆಣ್ಣು ಮಕ್ಕಳು ಹಿಜಾಬ್ ತೆಗೆದಿಟ್ಟು ಒಳಗೆ ಹೋಗಿ ಕೂರುತ್ತಿದ್ದರು. ಶಿಕ್ಷಕರು ಪಾಠ ಮಾಡುವಾಗ ಮಕ್ಕಳ ಮುಖ ನೋಡಿಕೊಂಡು ಪಾಠ ಮಾಡಬೇಕು, ಅದು ಮುಸ್ಲಿಂ ಹೆಣ್ಣು ಮಕ್ಕಳಿಗೂ ಗೊತ್ತು. ಈಗ ಇವರು ಕಿರಿಕಿರಿ ಮಾಡಿ ಹಿಜಾಬ್ ಹಾಕೊಂಡು ಹೋಗ್ತೀವಿ ಅಂತ ಮಾಡಿ ಅದು ಕೋರ್ಟ್ನಲ್ಲಿದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಅದನ್ನ ನಾವು ಒಪ್ಪಿಕೊಳ್ಳೋಣ. ಕೋರ್ಟ್ಗಿಂತ ನಾವು ದೊಡ್ಡವರ ಎಂದು ಪ್ರಶ್ನೆ ಮಾಡಿದರು. ಕೋರ್ಟ್ ಆದೇಶ ಬರುವ ಮೊದಲೇ ಸಿದ್ದರಾಮಯ್ಯ ಈ ರೀತಿ ಘೋಷಣೆ ಮಾಡಿರುವುದು ರಾಜಕೀಯ ಷಡ್ಯಂತ್ರ ಹೊರತು ಅದರಿಂದ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಖಂಡಿತವಾಗಿಯೂ ಅನುಕೂಲವಾಗುವುದಿಲ್ಲ ಎಂದು ಎಚ್ಚರಿಸಿದರು.
ಆಗುತ್ತೆ, ಅದು ಫೇಸ್ ಮಾಡ್ಲಿ ಸುಮ್ಮನೆ ಕೋರ್ಟಲ್ಲಿ ಅವರು.
ಇಲ್ಲ ಸರ್, ಎಷ್ಟು ಸರಿ ಅಂತ ಈಗ ಮತ್ತೆ ಈಗ
ಇದು ಬೇಕಂತ ಇವ್ರು ಮಾತಾಡಿರೋದು ಎಲ್ಲಿ? ಮೈಸೂರಲ್ಲ, ಮೈಸೂರು ಜಿಲ್ಲೆ ನಮ್ಮ ಚಾಮರಾಜನಗರಕ್ಕೆ ಹೋಗೋ ದಾರಿನಲ್ಲಿ ಒಂದು ಊರು ಕೌಲಂದೆ ಅಂತ, ಫುಲ್ಲಿ ಮುಸ್ಲಿಂ ಡಾಮಿನೇಟೆಡ್ ವಿಲೇಜ್ ಅದು. ಆ ವಿಲೇಜಲ್ಲಿ ಒಂದು ಘಟನೆ ನಡೆದಿತ್ತು, ಗೊತ್ತಲ್ವ ನಿಮ್ಗೆ? ಈ ಚುನಾವಣೆ ರಿಸಲ್ಟ್ ಬಂದಾಗ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ಯಾರೋ ಒಂದಷ್ಟು ಜನ ತಲೆಕೆಟ್ಟವರು. ಅಂತ ಜಾಗದಲ್ಲಿ ಹಿಜಾಬನ್ನ ವಾಪಸ್ ತಗೋತೀನಿ ಅಂತ ಹೇಳಿರೋದು ಉದ್ದೇಶ ಏನು ಅಂತ ನಿಮಗೆ ಗೊತ್ತಿದೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಆಗುತ್ತೆ. ಕೋರ್ಟ್ ತೀರ್ಮಾನ ಕೊಟ್ಟದ್ದನ್ನ ನಾವೆಲ್ಲ ಒಪ್ಕೊಳ್ಳೋಣ, ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾಗಿತ್ತು. ಈಗ ಕೋರ್ಟ್ ಪ್ರಶ್ನೆ ಮಾಡುತ್ತೆ ಮುಖ್ಯಮಂತ್ರಿಗಳಿಗೆ, ಆನ್ಸರ್ ಮಾಡಲಿ ಅವರು.
MP ಚುನಾವಣೆ ಫೋಕಸ್ ಮಾಡಿ ಏನಾದ್ರು ಈ ಥರದ್ದು ಆಗ್ತಾ ಇದೆಯಾ?
ಖಂಡಿತ ಅವ್ರು ಏನೇನ್ ಮಾಡ್ತಾ ಇದಾರೆ ಅದೆಲ್ಲವೂ MP ಚುನಾವಣೆ ಅಡ್ವಾಂಟೇಜ್ ತಗೊಳಕ್ ಮಾಡ್ತಾ ಇದ್ದಾರೆ. ಅದಾಗಲ್ಲ ಹಂಗೆ.
ಸರ್, ಒಂದು ಸಮುದಾಯನ ಓಲೈಕೆ ಮಾಡ್ಲಿಕ್ಕೆ ಹೋಗಿ ಬೇರೆ ಬೇರೆ ಸಮುದಾಯಗಳ ನಡುವೆ ಈ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಂಥರ ಭೇದ ಭಾವನೆ.
ಡೆಫಿನೆಟ್ಲಿ 100% ಭೇದ ಭಾವನೆಯನ್ನ ಸೃಷ್ಟಿ ಮಾಡುತ್ತೆ. ಆಮೇಲೆ ಹಿಜಾಬ್ ಹಾಕೊಂಡು ಹೋಗ್ಬಾರ್ದು ಅಂತ ಬಿಜೆಪಿ ಸರ್ಕಾರ ಎಲ್ಲಿ ಹೇಳಿದೆಪ್ಪ? ಬುರ್ಕ ಹಾಕಬಾರ್ದು ಅಂತ ಎಲ್ಲಿ ಹೇಳಿದೆ? ಕ್ಲಾಸ್ ರೂಮ್ಗೆ ಹೋಗುವಾಗ ಎಲ್ಲ ಮುಸ್ಲಿಂ ಹೆಣ್ಮಕ್ಳು ಹೊರಗಡೆ ಹಿಜಾಬ್ ತೆಗೆದ್ಬಿಟ್ಟು ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೋತಿದ್ರು. ಕ್ಲಾಸಲ್ಲಿ ಪಾಠ ಮಾಡುವಾಗ ಮಕ್ಕಳು ಮುಖ ನೋಡ್ಕೊಂಡ್ ಮಾಡ್ಬೇಕಲ್ರಿ. ಸೊ ಅವ್ರಿಗೂ ಗೊತ್ತದು, ಮುಸ್ಲಿಂ ಹೆಣ್ಮಕ್ಳಿಗೆ ಹಿಜಾಬ್ ತೆಗೆದು ಕ್ಲಾಸ್ ರೂಮ್ ಅಲ್ಲಿ ಕೂತ್ಕೋತಿದ್ರು. ಈಗ ಇವ್ರೇನೋ ಕಿರಿಕಿರಿ ಮಾಡಿ ಹಿಜಾಬ್ ಹಾಕೊಂಡು ಒಳಗಡೆ ಹೋಗ್ತೀವಿ ಅನ್ನೋದನ್ನ ಮಾಡಿ ಈಗ ಅದು ಕೋರ್ಟ್ಗೆ ಹೋಗಿದೆ. ಕೋರ್ಟ್ ಏನ್ ತೀರ್ಮಾನ ಕೊಡುತ್ತೆ ಅದಕ್ಕೆ ಒಪ್ಕೊಳ್ಳೋಣ ಎಲ್ರೂ. ಕೋರ್ಟ್ಗಿಂತ ನಾವು ದೊಡ್ಡವರ? ಆ ಕೋರ್ಟ್ ಆದೇಶ ಬರೋದಕ್ಕೆ ಮೊದಲೇ ಸಿದ್ದರಾಮಯ್ಯನವರು ಈ ರೀತಿ ಘೋಷಣೆ ಮಾಡಿರ್ತಕ್ಕಂಥದ್ದು ಇದೊಂದು ರಾಜಕೀಯ ಷಡ್ಯಂತ್ರ. ಇದು ಹೋರಾಟನ ನಾವು ಮಾಡೋದು, ನಾವು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಕೋರ್ಟ್ಗೆ ಗೌರವ ಕೊಡ್ರಿ ಅನ್ನೋ ಹೋರಾಟ ನಮ್ದು, ಕಾನೂನಿಗೆ ಗೌರವ ಕೊಡ್ರಿ ಅನ್ನೋ ಹೋರಾಟ. ಹಿಜಾಬ್ ತೆಗೀರಿ ಅನ್ನೋದಲ್ಲ ನಮ್ಮ ಹೋರಾಟ. ಹಿಜಾಬ್ನ ತೆಗಿಬೇಕು, ಬುರ್ಕಾ ತೆಗಿಬೇಕು ಅನ್ನೋದು ನಮ್ಮ ಬಿಜೆಪಿಯ ಹೋರಾಟ ಅಲ್ಲ. ಈ ಪ್ರಕರಣ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟ್ ತೀರ್ಮಾನ ಕೊಡ್ಲಿ, ನೀವ್ಯಾಕೆ ಜನರನ್ನ ಎತ್ ಕಟ್ತೀರಿ ಅನ್ನೋ ಅಷ್ಟೇ ನಾವು ಮಾತಾಡ್ತಾ ಇರೋದು.